ಮಾಜಿ ಸಚಿವ ಉಮೇಶ್ ಕತ್ತಿ ಅವರ ಕನಸಿನ ಉದ್ಯಾನ ಕಾಶಿಗೆ ಚಾಲನೆ. ಹೌದು, hukkeri ತಾಲೂಕಿನ ರಾಜ ಲಖಮಗೌಡ ಜಲಾಶಯ ಆವರಣದಲ್ಲಿ ಮಾಜಿ ಸಚಿವ ದಿವಂಗತ ಉಮೇಶ್ ಕತ್ತಿ ಅವರ ಕನಸಿನ ಉದ್ಯಾನ ಕಾಶಿಯನ್ನು ಅವರ ಪುತ್ರ ಶಾಸಕ ನಿಖಿಲ್ ಕತ್ತಿ ಪೂಜೆ ಸಲ್ಲಿಸಿ ಚಾಲನೆ ನೀಡಿದರು. ಕಳೆದ 3 ವರ್ಷಗಳಿಂದ ಹಿಡಕಲ್ ಜಲಾಶಯದ ಆವರಣದಲ್ಲಿ ವಿವಿಧ ಕಾಮಗಾರಿಗಳನ್ನ ಹಿಂದಿನ ಅರಣ್ಯ ಸಚಿವ ದಿವಂಗತ ಉಮೇಶ್ ಕತ್ತಿ ಅವರ ಉದ್ಯೋಗ ಖಾತ್ರಿ ಯೋಜನೆ ಮತ್ತು ಅರಣ್ಯ ಇಲಾಖೆ ಅನುದಾನದಲ್ಲಿ ಅಭಿವೃದ್ಧಿ ಕಾಮಗಾರಿಗಳನ್ನ ಕೈಗೊಂಡಿದ್ದರು ಮತ್ತು ರಾಜ್ಯ ಸರ್ಕಾರದಿಂದ ವಿಶೇಷ ಸುಮಾರು 148 ಕೋಟಿ ರೂಪಾಯಿ ಅನುದಾನಕ್ಕೆ ಹಣಕಾಸು ಇಲಾಖೆಯಿಂದ ಒಪ್ಪಿಗೆ ಪಡೆಯಲಾಗಿತ್ತು. ಅದರ ಭಾಗವಾಗಿ ಇಂದು 30 ಕೋಟಿ ರೂಪಾಯಿಗಳ ಕಾಮಗಾರಿಯನ್ನ ಗೋಡಗೇರಿಯ ಮಲ್ಲಯ್ಯ ಮಹಾಸ್ವಾಮೀಜಿಯವರ ದಿವ್ಯ ಸಾನ್ನಿಧ್ಯದಲ್ಲಿ hukkeri ಶಾಸಕ ನಿಖಿಲ್ ಕತ್ತಿ ಅವರು ಭೂಮಿ ಪೂಜೆ ಮಾಡುವ ಮೂಲಕ ಚಾಲನೆ ನೀಡಿದ್ರು. ನಂತರ ಮಾಧ್ಯಮಗಳೊಂದಿಗೆ ಮಾತನಾಡಿದ ಶಾಸಕ ನಿಖಿಲ್ ಕತ್ತಿ, ನಮ್ಮ ತಂದೆಯವರು ಕಂಡ ಕನಸನ್ನು ನನಸು ಮಾಡುವ ಹೊಣೆ ಹೊತ್ತು ಇಂದು ರಾಜ್ಯ ಸರ್ಕಾರದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಹಾಗೂ ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ ಅವರನ್ನ ಸತತ 5-6 ಬಾರಿ ಭೇಟಿ ಮಾಡಿ ನಮ್ಮ ತಂದೆಯವರ ಕನಸಿನ ಉದ್ಯಾನ ಕಾಶಿ ಕಾಮಗಾರಿಗೆ ಮೊದಲನೇ ಹಂತವಾಗಿ ಹಣ ಬಿಡುಗಡೆ ಮಾಡಲಾಗಿದೆ. ಮುಂಬರುವ ದಿನಗಳಲ್ಲಿ ನೆನೆಗುದಿಗೆ ಬಿದ್ದಿರುವ ಎಲ್ಲಾ ಕಾಮಗಾರಿಗಳನ್ನ ಪೂರ್ಣಗೊಳಿಸಲಾಗುವುದು ಎಂದರು.
ಇದು ನಮ್ಮ ತಂದೆಯವರು ಈ ಭಾಗದ ಸಲುವಾಗಿ, ಭಾಗದ ಡೆವಲಪ್ಮೆಂಟ್ ಸಲುವಾಗಿ ಕಂಡಂಥ ಕನಸು. ನಮ್ಮ ಯುವಕರು ಇಲ್ಲೇ ನೌಕರಿ ಸಿಗಬೇಕು, ಕಾಂಟ್ರಾಕ್ಟ್ ಬೇಸಿಸ್ ಮ್ಯಾಗ ಆಗಲಿ ಇಲ್ಲ ಸ್ವಂತ ಉದ್ಯೋಗ ಮಾಡೋ ಅವಕಾಶ ಟೂರಿಸಮ್ ಬೆಳೆದಾಗ ಸಿಗ್ತದಂತೇಳಿ ಕನಸು ನೋಡಿದ್ರು ನಮ್ಮ ತಂದೆಯವರು. ಅದ್ರ ಜೊತೆಗೆ ಇವತ್ತು ಡಿ.ಕೆ. ಶಿವಕುಮಾರ್ ಅವರು ಭಾಳ ಹೇಳಂತಲೇ ನಮಗೆ ವರ್ಕ್ ಆರ್ಡರ್ ಇಶ್ಯೂ ಮಾಡಿದರು. 30 ಕೋಟಿ ವರ್ಷದಲ್ಲಿ ಫಸ್ಟ್ ಫೇಸ್ ಕೆಲಸ ಇವತ್ತು ನಾವು ಇದು ಮಾಡಿದ್ದೀವಿ, ಪೂಜೆ ಮಾಡಿದ್ದೀವಿ. ಈಗಾಗಲೇ ಹಲವಾರು ನಮ್ಮ ಫಾರೆಸ್ಟ್ ಡಿಪಾರ್ಟ್ಮೆಂಟಿಂದ ಬಟರ್ಫ್ಲೈ ಗಾರ್ಡನ್ ಆಗಲಿ, ಈಗಾಗಲೇ ನಿನ್ನಲ್ಲಿ ಮೊನ್ನೆ IT BT department ಪ್ಲಾನೆಟೇರಿಯಂ ಸಲುವಾಗಿ 13.5 ಕೋಟಿ ರೂಪಾಯಿ ಮಂಜೂರಾತಿನೂ ಸಿಕ್ಕೈತಿ, ಆರ್ಡ್ರು ಬಂದವು. ಹೀಗಾಗಿ ಬರೋ ದಿನಮಾನದಲ್ಲಿ ನಮ್ಮ ತಂದೆಯವ್ರ ಕಂಡಂಥ ಕನಸು ನನಸಾಗೋತ್ರ ಯಾವುದೂ ದೂರ ಇಲ್ಲ ಅಂತ ಹೇಳಕ್ಕೆ.
ಸರ್, ನಿಮ್ಮ ತಂದೆಯವ್ರದ್ದು ಎಷ್ಟು ವರ್ಷದ ಕನಸು?
ಇದು ಆ್ಯಸ್ ಪರ್ ಇದು ಅಂದರೆ 87ದಲ್ಲಿ ಫಸ್ಟ್ ಬೇಡಿಕೆ ಇತ್ತು, ಈ ಭಾಗದಲ್ಲಿ ಒಂದು ಟೂರಿಸಮ್ ಪ್ಲೇಸ್ ಆಗಬೇಕು, ಇನ್ನಿತರ ಡ್ಯಾಮ್ಗಳ ಹತ್ರ ಕೆಲಸ ಆದಂಗೆ ಮೈಸೂರು KR ಡ್ಯಾಮಲ್ಲಿ ಏನಾಗೈತಿ ಅಂಥದ್ದು ಇಲ್ಲೂ ಆಗ್ಬೇಕಂತ ಇತ್ತು. ಆ ನಿಟ್ಟಿನಲ್ಲಿ ಯಾವುದೋ ಕಾರಣಕ್ಕೆ ಡಿಲೇ ಹಾಕೋದು ಬಂದು ಈಗ 2020-21ರಿಂದ ಒಂದು ರೂಪ ರಕ್ಷಣೆಗೆ ಬಂದೈತಿ. ಈ ಕೆಲಸ ಬರೋ ದಿನಮಾನದಾಗ ಚಲೋತ್ತಾಗಿ ಮುಗಿತದಂತ ಹೇಳಕ್ಕೆ ಇಷ್ಟಪಡ್ತೀನಿ.
ನಂತರ ನಡೆದ ಸಮಾರಂಭದಲ್ಲಿ ಗುತ್ತಿಗೆದಾರ ಬಸವರಾಜ್ ಮಟಗಾರ್ ಮಾತನಾಡಿ, ದಿವಂಗತ ಉಮೇಶ್ ಕತ್ತಿ ಅವರ ವಿಶೇಷ ಆಸಕ್ತಿ ವಹಿಸಿ ಚಾಲನೆ ನೀಡಿದ ಕಾಮಗಾರಿಯನ್ನು ಅವರ ಮಗ ಶಾಸಕ ನಿಖಿಲ್ ಕತ್ತಿ ಅವರು ಶ್ರಮ ವಹಿಸಿ ಅನುದಾನ ಬಿಡುಗಡೆ ಮಾಡಿರುವುದು ಸಂತಸದ ಸಂಗತಿ ಎಂದರು.
ದಿವಂಗತ ಉಮೇಶಣ್ಣ ಕತ್ತಿಯವರ ಕನಸನ್ನು ಇವತ್ತಿನ ದಿವಸ ಅವರ ಚಿರಂಜೀವಿಯಾದಂಥ ನಿಖಿಲಣ್ಣ ಕತ್ತಿಯವರು ಹಾಗೂ ಅವರ ಕಾಕಾದಂಥ ರಮೇಶಣ್ಣ ಕತ್ತಿಯವರು ಸತತ ಪ್ರಯತ್ನದಿಂದ ಈ ಸರ್ಕಾರದಲ್ಲಿ ದಿನನಿತ್ಯ ಮಾನ್ಯ ಸಿದ್ದರಾಮಯ್ಯನವರಿಗೆ, DK Shivakumar ಅವರಿಗೆ, ಸತೀಶಣ್ಣವರಿಗೆ ಭೇಟಿಯಾಗಿ ಉದ್ಯಾನಕಾಶಿ ಆಗಬೇಕು, ಇದು ನಮ್ಮ ತಂದೆಯವರ ಕನಸು ನನಸಾಗಬೇಕು ಅಂತ ಹೇಳಿ ವಿನಂತಿ ಮಾಡಿಕೊಂಡಾಗ ಮಾನ್ಯ ಸಿದ್ದರಾಮಯ್ಯ ಅವರು ಹೇಳಿದರು, ಇಲ್ಲಪ್ಪ, ನಾನು ನನಸು ಮಾಡಲಿಕ್ಕೆ ಎಲ್ಲ ದೃಷ್ಟಿಯಿಂದ ಈ ಭಾಗದ ಜನರು ಹಾಗೂ ಈ ರಾಜ್ಯ ಸರ್ಕಾರ ಹಾಗೂ ನಿಖಿಲಣ್ಣ ಅವರು ಈ ನಮ್ಮೆಲ್ಲರಿಗೆ ಬೆನ್ನೆಲುಬಾಗಿ ನಿಂತಿದ್ದಾರೆ ಅಂತ ಈ ಸಂದರ್ಭದಲ್ಲಿ ತಮ್ಮ ಮುಖಾಂತರ ಹೇಳ ಬಯಸ್ತಾ ಇದ್ದೇನೆ. ಅಷ್ಟೇ ಅಲ್ಲದೆ ಈ ನಮ್ಮ ಭಾಗದ ಕನಸನ್ನು ಪ್ರತಿಯೊಂದು ಕಾರ್ಯದಲ್ಲಿ ಇವತ್ತೇನೇ ಇದ್ರೂ ಯುವ ನಾಯಕ ನಿಖಿಲಣ್ಣ ಕತ್ತಿ ಅವ್ರ ಜೊತೆ ಅವರ ಸಹೋದರಗಳು ಇಬ್ಬರು.
ಈ ಸಂದರ್ಭದಲ್ಲಿ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಪವನ್ ಕತ್ತಿ, ಉದ್ಯಮಿ ಪೃಥ್ವಿ ಕತ್ತಿ, ತೋಟಗಾರಿಕೆ ಇಲಾಖೆ ಸಹಾಯಕ ನಿರ್ದೇಶಕ ರಾಜಶೇಖರ್ ಪಾಟೀಲ್, ಅಪ್ಪ ಸಾಹೇಬ್ ಶಿರ್ಕೋಳಿ, ಸಂಗಮ್ ಸಕ್ಕರೆ ಕಾರ್ಖಾನೆ ಅಧ್ಯಕ್ಷರು ರಾಜೇಂದ್ರ ಪಾಟೀಲ್, ಶಿವಕುಮಾರ್ ಮಟ್ಗಾರ್, ಕಲಗೌಡ ಪಾಟೀಲ್ ಮತ್ತು ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಮತ್ತು ಮುಖಂಡರು ಉಪಸ್ಥಿತರಿದ್ದರು. ಇದೇ ಸಂದರ್ಭದಲ್ಲಿ ಉದ್ಯಾನ ಕಾಶಿ ನಿರ್ಮಾಣಕ್ಕೆ ಶ್ರಮ ವಹಿಸುತ್ತಿರುವ ಅಧಿಕಾರಿಗಳಿಗೆ ಗುತ್ತಿಗೆದಾರ ಬಸವರಾಜ್ ಮಟ್ಗಾರ್ ಅವರಿಂದ ಸತ್ಕಾರ ಮಾಡಲಾಯಿತು.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtv Kannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.